Hi friends, welcome back to RG Tailoring class. ನಾನು ಇವತ್ತೊಂದು ನ್ಯೂ ಬ್ಯಾಕ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. Front normal, back boat neck ತುಂಬಾ ಚೆನ್ನಾಗಿ ಬಂದಿರುವಂಥ design. Same colour blouse piece ಕೊಟ್ಟಾಗ ಕಾಂಟ್ರಾಸ್ಟ್ ಇಲ್ಲ ಅಂದಾಗ ನೀವು ಈ ರೀತಿ ಬ್ಲೌಸ್ ಡಿಸೈನನ್ನು ಮಾಡ್ಬೋದು. ನಾನು ಫಸ್ಟು ಎದೆ ಸುತ್ತಳತೆನ ನೋಡ್ಕೊಳ್ತಾ ಇದ್ದೀನಿ. ಎದೆ ಸುತ್ತಳತೆಯನ್ನು ನೋಡಿಕೊಂಡು ಎಷ್ಟಿರುತ್ತೆ, 9 ಇದ್ದರೆ 12, 8 ಇದ್ದರೆ 11, ಈ ರೀತಿ ನೋಡಿಕೊಂಡು ನೀವು ಈ ರೀತಿ ಎದೆ ಸುತ್ತಳತೆ ಕರೆಕ್ಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟಿಂಗ್ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಯಾಕಂದರೆ ನಾನು ಹೇಳ್ಕೊಟ್ಟಿರೋಂಥ ಬ್ಲೌಸ್ ಕಟ್ಟಿಂಗ್ಗೆ ನೋಡಿ ಇದು ನಾನು ಮೈ ಉದ್ದನ ತಗೊಳ್ತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ಮೈ ಉದ್ದನ ತಗೊಳ್ತಾ ಇದ್ದೀನಿ. ಈಗ ಫ್ರಂಟಲ್ಲಿ 1 ಇಂಚ್ ಇಟ್ಕೊಂಡು ನಾವು ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಬಿಡೋಣ. ಬ್ಲೌಸ್ ಡಿಸೈನ್ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬ ಈಸಿಯಾಗಿದೆ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಹಾಗೆ ಈಗ ನಾವು ಮಾರ್ಕನ್ನು ಮಾಡೋಣ. ಫ್ರಂಟಲ್ಲಿ ನಾವು 3.25 ಇಂಚು ಕುತ್ತಿಗೆ ಅಗಲ ತಗೊಳ್ತಿದ್ದೀನಿ. ಶೋಲ್ಡರ್ ಬಂದು 3.25 ಇಂಚು, ಎರಡೂ ಸೇರಿಬಿಟ್ಟು 6.5 ಇಂಚಾಗುತ್ತೆ. ಹಾರ್ಮೋಲ್ ಸಹಿತ ನಾವು 6.75 ಆದರೂ ತೊಗೋಬೋದು ಅಥವಾ 6.5 ಆದರೂ ತೊಗೋಬೋದು. ನಾನು 6.5ಗೆ ಹಾರ್ಮೋಲ್ ಶೇಪನ್ನು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನನ್ನ RG Tailoring class YouTube ಚಾನಲಲ್ಲಿ ನಿಮಗೆ ತುಂಬ back boat neck, front normal neck videos ಸಿಗುತ್ತೆ. ತುಂಬ ಡೀಟೇಲಾಗಿ ಹೇಳಿರೋ ಕಟ್ಟಿಂಗ್ ವಿಡಿಯೋನೂ ಇದೆ, ಡೀಟೇಲಾಗಿ ಹೇಳಿರೋ ಸ್ಟಿಚಿಂಗ್ ವಿಡಿಯೋನೂ ಇದೆ. ಮಿಸ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮಗೆ ಬೇರೆ ಯಾವ ವೆರೈಟಿ ಬ್ಲೌಸ್ ಕಟ್ಟಿಂಗ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಕಟ್ಟಿಂಗ್ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಫ್ರಂಟ್ ಇವರು ನಾರ್ಮಲಾಗಿ ರೌಂಡ್ ನೆಕ್ಕನ್ನೇ ಹೇಳಿದರು, ಬ್ಯಾಕ್ ಸಹಿತ ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡಿರೋಂಥದ್ದು. ನಾನಿವಾಗ ಬೆಲ್ಟ್ ಪಟ್ಟಿ ಶೇಪನ್ನು ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಬೆಲ್ಟ್ ಪಟ್ಟಿ ಶೇಪನ್ನು ನಾನು ಬ್ಲೌಸ್ ಅಳತೆ ಬ್ಲೌಸಲ್ಲೇ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳೋದಕ್ಕೆ ನಾನು ಬಯಸ್ತೀನಿ. ಏನು ಅಂತಂದರೆ, ನಾನು ಅಳತೆಗೆ ತೊಗೊಂಡಿರೋ ಬ್ಲೌಸು ಹೆಚ್ಚು ಕಡಿಮೆ 6ರಿಂದ 7 ವರ್ಷ ಆಗಿದೆ ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟು. ಕರೆಕ್ಟಾಗಿ ನಿನ್ನ ಥರ ಫಿಟ್ಟಿಂಗಾಗಿ ಯಾರೂ ಹೊಲ್ಕೊಟ್ಟಿಲ್ಲ ಅಂದ್ಬಿಟ್ಟು ನನಗೆ ಸಾಗರದಿಂದ ಈ ಬ್ಲೌಸನ್ನು ಕಳಿಸಿದ್ದಾರೆ, ನೋಡ್ಬೋದು ನೀವು. ಹಾಗೆ ನಾನು ತುಂಬ ವರ್ಷದ ಹಿಂದೆ ಹೊಲ್ಕೊಟ್ಟಂಥ ಕಸ್ಟಮರು ಸಹಿತ ಇವಾಗೂ ಬರ್ತಾರೆ. ಅಂದರೆ ಕೆಲಸ ನಾವು ನೀಟಾಗಿ ಮಾಡಿದರೆ ತುಂಬ ದೂರದಿಂದ ಸಹಿತ ನಮಗೆ ಕಸ್ಟಮರ್ ಕೊಡ್ತಾರೆ ಅನ್ನೋದಕ್ಕೆ ಇದೇ ಗ್ಯಾರಂಟಿ. ನೋಡಿ, ಇವರು ಪ್ರಿನ್ಸ್ ಕಟ್ಟೆಲ್ಲ ಹಾಕಲ್ಲ, ಹಾಗಾಗಿ ನಾರ್ಮಲ್ ಬೆಲ್ಟ್ ಪಟ್ಟಿ ಇಟ್ಬಿಟ್ಟೆ ನಾನು ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕಲ್ಲಿ ಒಂದು ಸಿಂಪಲಾದ ಡಿಸೈನ್ ಮಾಡಿದ್ದೀನಿ. ಹಾಗೆ ನಾವು ಯಾವುದೇ ಕಸ್ಟಮರ್ ಆಗಿರ್ಬೋದು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಪ್ರತಿಯೊಂದನ್ನು ನಾವು ನೀಟಾಗಿ ಕೆಲಸ ಮಾಡಿ ಕೊಟ್ಟಾಗ ಅವರು ಮತ್ತೆ ಬರ್ತಾರೆ. ನೋಡಿ, ಫ್ರಂಟ್ ಪಾರ್ಟ್ ಕಟಿಂಗ್ ಆಯಿತು. ಫ್ರಂಟಲ್ಲಿ ಈಗ ಎರಡನೇ ಶೇಪನ್ನ ಕಟ್ ಮಾಡ್ತಾಯಿದ್ದೀನಿ.
ಈಗ ಬ್ಯಾಕ್ ಡಿಸೈನ್ ಮಾಡೋದಕ್ಕೆ ಕಟ್ ಮಾಡ್ತೀನಿ. ಮಿಸ್ ಮಾಡದೆ ವಿಡಿಯೋ ನೋಡಿ. ಬ್ಯಾಕ್ ಪಾರ್ಟ್ ಅಷ್ಟೇ ಎಕ್ಸ್ಟ್ರಾ ಇಟ್ಕೊಂಡು ಡೀಪನ್ನು ನೋಡ್ಕೊಬೇಕು. ಫಸ್ಟು ನಾವು 3 ಇಂಚಿಗೆ ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಂಡು ರೌಂಡ್ ಶೇಪನ್ನು ಕೊಡಬೇಕು. ನಂತರ ನಾವು ಬ್ಯಾಕ್ ಡೀಪ್ ಎಷ್ಟಿದೆ, ಇವರ ಬ್ಯಾಕ್ ಡೀಪ್ ಬಂದುಬಿಟ್ಟು 9.5 ಇತ್ತು. ನಾನು 10 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ತೀರಾ ಬ್ಯಾಕ್ ಡೀಪ್ ಏನು ಹಾಕೋದಿಲ್ಲ. ತುಂಬ ಈಸಿಯಾದ ಹಾಗೆ ಬ್ಯಾಕ್ ಸೂಪರಾಗಿರೋ ಡಿಸೈನ್ ಬಂದಿತ್ತು. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಡು ಬ್ಯಾಕಲ್ಲಿ ನೀವು ಕರು ಸ್ಕೇಲ್ ಸಿಕ್ಕಿದ್ರೆ ಮಿಸ್ ಮಾಡದೆ ತೊಗೊಂಡು ಕರು ಸ್ಕೇಲಲ್ಲಿ ಸಹಿತ ಹಾಕ್ಬೋದು. ನಾನು ಕರು ಸ್ಕೇಲು ನಮಗೆ ಮೊದಲಿಂದನೂ ಈ ಕರು ಸ್ಕೇಲ್ ಎಲ್ಲ ಬರೋದಕ್ಕಿಂತ ಮುಂಚಿಂದನೂ ನಾವು ಟೈಲರ್ ಅಲ್ವಾ, ಹಾಗಾಗಿ ನಮಗೆ ಹಾಗೇ ಮಾರ್ಕ್ ಮಾಡಿ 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 ಅಭ್ಯಾಸ, ನಾವು ಹಾಗೇ ಮಾರ್ಕ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಈಗ ಕಲ್ತಂಥವ್ರು ಕರು ಸ್ಕೇಲಲ್ಲೆಲ್ಲ ತುಂಬಾ ಅಭ್ಯಾಸ ಆಗ್ತಾರೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಕ್ಯಾನ್ವಾಸ್ ಹಾಕಿ ಈಸಿಯಾಗಿ ಹೇಗೆ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ, ಈ ರೀತಿ ನಾವು ಒಂದು ಶೇಪನ್ನು, ಬೋಟ್ನೆಕ್ ಶೇಪನ್ನು ತೆಗಿಬೇಕು. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ಹಾಗೆ ಇದಕ್ಕೆ ಒಂದು ಕ್ಯಾನ್ವಾಸ್ ಪೇಪರ್ನ ರೆಡಿ ಮಾಡಿಕೊಂಡು ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡ್ಕೊಳ್ಳೋದು ಏನು ಬೇಡ, ಹಾಗೆ ಇಟ್ಬಿಟ್ಟು ಹೊಲಿರಿ. ಮೈನ್ ಫ್ಯಾಬ್ರಿಕಲ್ಲಿ ಏನಾದರೂ ಕ್ಯಾನ್ವಾಸ್ ಕಾಣ್ತಿಲ್ಲ ಅಂದರೆ ನೀವು ಈ ಮೆಥಡನ್ನು ಫಾಲೋ ಮಾಡ್ಬೋದು. ಕ್ಯಾನ್ವಾಸ್ ಕಾಣುತ್ತೆ ಅಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಕಾಣಿಸ್ದೇ ಇರೋ ಹಾಗೆ ಕ್ಯಾನ್ವಾಸನ್ನು ಹೊಲಿಬೇಕು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ. ನೋಡಿ, ತುಂಬ ಈಸಿಯಾಗಿ ಒಂದು ಬಾಕ್ಸ್ ಶೇಪಲ್ಲಿ ಕ್ಯಾನ್ವಾಸ್ ಪೀಸನ್ನು ಕಟ್ ಮಾಡ್ಕೊಬೇಕು. ಈ ರೀತಿ ನೀವು ಲೈನಿಂಗಿಗೆ ಹಚ್ಚಿಬಿಟ್ಟು ಹೊಲಿಬೇಕು. ಮೇಯ್ನಾಗಿ ನೀವು ಲೈನಿಂಗಿಗೆ ಫಸ್ಟು ಹೊಲ್ಕೊಳ್ಳಿ, ಮೇಯ್ನ್ ಫ್ಯಾಬ್ರಿಕ್ಕಿಗೇನು ಬೇಡ. ಈ ಥರ ಲೈನಿಂಗ್ ಮೇಲೆ ಅಟ್ಯಾಚ್ ಮಾಡ್ಕೊಂಡು ಆದಮೇಲೆ ಮೇಯ್ನ್ ಫ್ಯಾಬ್ರಿಕ್ಕಿಗೆ ನೀವು ಇಟ್ಟು ಹೊಲ್ಕೊಬೇಕಾಗತ್ತೆ. ನೋಡಿ, ತುಂಬ ಜನಕ್ಕೆ ಕ್ಯಾನ್ವಾಸ್ ಕೊಡೋದು ಕಷ್ಟ ಕಷ್ಟ ಅಂತಿರ್ತಾರೆ. ಈ ರೀತಿ ಕ್ಯಾನ್ವಾಸನ್ನು ಕೊಟ್ಟು ನೋಡಿ. ಆದರೆ ಮೇಯ್ನ್ ಫ್ಯಾಬ್ರಿಕಲ್ಲಿ ಕ್ಯಾನ್ವಾಸ್ ಕಾಣ್ತಾ ಇರಬಾರ್ದು, ಬಟ್ಟೆ ದಪ್ಪ ಇರಬೇಕು. ಅವರಿಗೆ ಈ ರೀತಿ ಕ್ಯಾನ್ವಾಸ್ ಕೊಡೋದು ತುಂಬಾ ಈಸಿ ಆಗುತ್ತೆ. ಹಾಗೆ ತುಂಬ ನೀಟಾಗಿ ಬರುತ್ತೆ. ಯಾವುದೇ ನೀವು ಡಿಸೈನ್ ಮಾಡಿದ್ರೂ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಕ್ಯಾನ್ವಾಸ್ ಕೊಡೋದ್ರಿಂದ. ಈಗ ತುಂಬ ಟ್ರೆಂಡಿಯಲ್ಲಿ ಕ್ಯಾನ್ವಾಸ್ ಹಾಕೋದು ಓಡ್ತಿದೆ. ನಾವು ಬರೀ ನಾರ್ಮಲ್ ರೌಂಡ್ ನೆಕ್ಕಿಗೂ ಸಹಿತ ಕ್ಯಾನ್ವಾಸನ್ನು ಹಾಕ್ತಾ ಇದ್ದೀವಿ. ಈ ಮೆಥಡಲ್ಲೇ ನೀವು ಕ್ಯಾನ್ವಾಸ್ ಹಾಕ್ಬೋದು. ನೋಡಿ, ಈಗ ನೀವು ಬಾಕ್ಸ್ ಶೇಪಲ್ಲಿ ಅಂದರೆ 1 ಇಂಚ್ ಬಿಟ್ಬಿಟ್ಟು ಕ್ಯಾನ್ವಾಸ್ ಕಟ್ ಮಾಡ್ಕೊಬೋದು. ಜಾಸ್ತಿ ಬೇಕಾದರೂ ಕಟ್ ಮಾಡ್ಕೊಬೋದು. 1 ಇಂಚ್ ಮಿನಿಮಮ್ ಇಟ್ಕೊಂಡು ನೀವು ಸ್ಟಿಚ್ಚನ್ನು ಹಾಕೊಂಬಿಡಿ. ನೋಡಿ, ಈ ರೀತಿ ರೌಂಡ್ ಶೇಪಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಒಂದು ನೀವು 1 ಇಂಚಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ಅಕ್ಕ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನಾವು ಕಲ್ತಿದ್ದೀವಿ, ನಾವು ಸ್ಟಿಚ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಬರ್ತಿದೆ ವೀಡಿಯೋಸ್ ಎಲ್ಲ ಅಂತ ಹೇಳಿ. ನನಗೆ ಈ ಥರ ಸಪೋರ್ಟಿಗೆ, ನಿಮ್ಮ ಈ ರೀತಿ ಸಪೋರ್ಟಿಗೆ ನಾನು ತುಂಬ thanks ಅಂತ ಹೇಳ್ತೀನಿ. ಯಾಕಂದರೆ ಫಸ್ಟಲ್ಲಿ ನಾವು ನನ್ನ ವೀಡಿಯೋ ಯಾರು ನೋಡ್ತಾರೆ, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಈಗ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಖುಷಿ ತಂದಿದೆ. ನೋಡಿ, ಈ ರೀತಿ ಕ್ಯಾನ್ವಾಸ್ ಪೇಪರ್ ಈ ರೀತಿ ಲೈನಿಂಗಿಗೆ ಅಂಟಿಸ್ಕೊಂಡು ಈ ರೀತಿ ಹಾಕೊಂಡ್ಬಿಟ್ಟು ನೀವು ಕ್ಯಾನ್ವಾಸನ್ನು ಇಟ್ಬಿಟ್ಟು ಹೊಲ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ನೀವೇನಿಲ್ಲ, ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ ರೀತಿಯೇ ಬರುತ್ತೆ. ಈ ಥರ ನೀವು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡ್ತಾರೆ ಪ್ರತಿಯೊಬ್ಬರು ವ್ಯೂವರ್ಸು. ನನಗೆ ಖುಷಿಯಾಗೋದೇನೆಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಾರೆ. ಯಾಕಂದರೆ ಪೂರ್ತಿಯಾಗಿ ನೋಡಿ, ವಿಡಿಯೋದ ಕೊನೆಯಲ್ಲಿ ನಾನು ಇಂಪಾರ್ಟೆಂಟ್ ಆಗಿರೋ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿರ್ತೀನಿ. ಹಾಗಾಗಿ ನೀವೆಲ್ಲ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ನೋಡಿ, ಈ ಥರ ನೀವು ದಾರವನ್ನು ತಕ್ಕೊಳ್ಳಿ. ತಕ್ಕೊಂಡು ನೆಕ್ಸ್ಟು ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಬೇಕು. ಆಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ನೋಡಿ ಈ ರೀತಿ. ಹೀಗೆ ಕ್ಯಾನ್ವಾಸ್ ಕೊಡೋದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವ ಡಿಸೈನಿಗಾದರೂ ಸಹಿತ ಆರಾಮಾಗಿ ಈ ರೀತಿ ಕೊಟ್ಕೊಬೋದು. ಸರಿಯತ್ತೆ, ಶೋಲ್ಡರ್ ಕಡಿಮೆ ಬರುತ್ತೆ, ಮಿಸ್ ಆಗುತ್ತೆ ಅನ್ನೋ ಪ್ರಾಬ್ಲಮ್ಸ್ ಎಲ್ಲೂ ಇಲ್ಲ. ಈ ರೀತಿ ಹತ್ರ ಹತ್ರ ಕಟ್ಸನ್ನು ಕೊಟ್ಕೊಂಡು ನೀವು ಉಲ್ಟಾ ಈ ಥರ ಹಾಕ್ಕೊಳ್ಳಿ. ಈಗ ನೀಟಾಗಿ ಬರುತ್ತೆ ನೋಡಿ. ತುಂಬ ಬೇಗನೆ ಈ ರೀತಿ ಡಿಸೈನನ್ನು ನೀವು ರೆಡಿ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿ ನೀವು ಏನಾದರೂ ಈ ರೀತಿ ಸ್ಕ್ರೂ ಡ್ರೈವರ್ ಏನಾದರೂ ಇದ್ದರೆ ಕರೆಕ್ಟಾಗಿ ಈ ರೀತಿ ಬರೋ ಥರ ಸೆಟ್ ಮಾಡಿಕೊಂಡು ಲೈಟಾಗಿ ಬೇಕಾದರೆ ನೀವು ಐರನ್ ಸಹ ಮಾಡ್ಕೋಬೋದು. ನೋಡಿ, ಈ ನೆಕ್ಕನ್ನು ತುಂಬ ಜನ ಇಷ್ಟಪಡ್ತಾರೆ. ಎಲ್ಲರೂ ಸಹಿತ, ಅಂದರೆ ಫ್ಯಾಷನ್ನಾಗಿ ಹಾಕೋಲ್ಲ ಅನ್ನೋರು ಸಹಿತ ಈ ನೆಕ್ಕನ್ನು ಟ್ರೈ ಮಾಡ್ತಾರೆ. ತುಂಬ ಕಸ್ಟಮರ್ಗೆ ಈ ಡಿಸೈನ್ ಇಷ್ಟ ಆಗತ್ತೆ ಮಾತ್ರ. ನೋಡಿ, ಟ್ರೈ ಮಾಡಿ. ಯಾರಾದರೂ ಸೇಮ್ ಸೇಮ್ ಕಲರ್ ಬ್ಲೌಸ್ ಪೀಸ್ ಕೊಟ್ಟಿದ್ರು ಅಂದರೆ ಡಿಸೈನ್ ಮಾಡಿ ಅಂದರೆ ಈ ರೀತಿ ಡಿಸೈನನ್ನು ಟ್ರೈ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ. ಆಲ್ಮೋಸ್ಟ್ ಈ ಬ್ಲೌಸು ಸ್ಟಿಚಿಂಗ್ ತುಂಬಾ ಈಸಿ ಅನ್ಬೋದು. ಸ್ಟಿಚಿಂಗ್ ತುಂಬ ಈಸಿಯಾಗಿ ಒಂದು ಡಿಸೈನ್ ಆಗಿ ಸ್ಟಿಚ್ ಮಾಡೋವಂಥ ಬ್ಲೌಸು. ಎಂಬ್ರಾಯ್ಡ್ರಿ ಥರನೇ ದೂರದಿಂದ ಎಂಬ್ರಾಯ್ಡ್ರಿ ಮಾಡಿಸಿದಾರೇನೋ ಅನ್ನೋ ರೀತಿಯೇ ಕಾಣಿಸುತ್ತೆ ಈ ಡಿಸೈನು. ನೋಡಿ, ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಇಲ್ಲೇ ಒಂದು ಫೋಲ್ಡ್ ಮಾಡಿ ಮಡಚಿ ಹೊಲ್ದು ಬಿಡ್ತೀನಿ. ಯಾಕಂದರೆ ಎಡ್ಜಿಂಗ್ ಬಂದಿರುತ್ತಲ್ವ, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಉದ್ದನ ಒಂದು ಸತಿ ನಾನು ಚೆಕ್ ಮಾಡಿಕೊಂಡೆ. ಈಗ ಹಿಂದ್ಗಡೆ ನೆರಿಗೆ ಕೊಡೋದಕ್ಕೆ ಬಟ್ಟೆ ಬೇಕು. 2 ಇಂಚು ಬಟ್ಟೆಗೆ ನೀವು ಈ ರೀತಿ ಕಟ್ ಮಾಡಿಕೊಂಡು ಡೋರಿ ಮಾಡ್ತೀವಲ್ಲ ಆ ರೀತಿ ತಕ್ಕೊಬೇಕಾಗತ್ತೆ. ನೆರಿಗೆ ಕೊಡೋದಕ್ಕೆ ಬ್ಯಾಕಲ್ಲಿ ಡಿಸೈನಿಗೆ ನೆರಿಗೆ ಕೊಡೋದಕ್ಕೆ ಈ ರೀತಿ ಹೊಲ್ಕೊಂಡು ಡೋರಿ ಥರ ಉಲ್ಟಾ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಕಡಿಮೆ ಆಗಿತ್ತು, ಸ್ವಲ್ಪ ಪ್ಯಾಚ್ ಕೊಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೆರಿಗೆನ ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಫಸ್ಟೇ ನೆರಿಗೆನ ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟು ಬ್ಯಾಕ್ ಪಾರ್ಟಿಗೆ ಹಚ್ಕೋಬೋದು. ಚಿಕ್ಕದಾಗಿ ಒಂದೇ ಸಮನೆ ನೀವು ನೆರಿಗೆ ಕೊಟ್ಕೊಳ್ಳಿ. ಒಂದು ದೊಡ್ಡ ಒಂದು ಸಣ್ಣ ನೆರಿಗೆ ಕೊಟ್ಬಿಡಿ. ಒಂದೇ ಸಮಾನವಾಗಿ ನೆರಿಗೆ ಕೊಟ್ಟರೆ ಈ ರೀತಿ ನಾವು ಮಣಿನ ಹಾಕೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ.
ನಿಮಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಚೆಕ್ ಮಾಡಿಕೊಂಡು ನೆರಿಗೆ ಮಾಡಿಕೊಂಡು ಅಟ್ಯಾಚ್ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ, ನನಗೆ ಫ್ರೆಂಡ್ಸ್ ನೆರಿಗೆ ಅಟ್ಯಾಚ್ ಮಾಡೋದು ವೀಡಿಯೋಗೆ ಇಟ್ಟಿದ್ದೆ, ಆದರೆ ಯಾಕೋ ವೀಡಿಯೋ ಆಗಿರಲಿಲ್ಲ. ನೀವು ಅದು ರೌಂಡಾಗಿ ನೆರಿಗೆ ತಿರುಗತ್ತೆ, ಇಷ್ಟು ಜಾಗಕ್ಕೆ ಸಾಕು ನೀವು ನೆರಿಗೆ ಕೊಟ್ಕೊಂಡ್ರೆ. ಇದಕ್ಕೆ ನಾನೀಗೊಂದು ಲೇಸನ್ನು ಕೊಡ್ತೀನಿ. ಆದರೆ ವೀಡಿಯೋ ಮಾಡೋಕ್ಕೆ ಇಟ್ಟಿದ್ದೆ ನಾನು ನೆರಿಗೆ ಅಟ್ಯಾಚ್ ಮಾಡೋದು, ಅದು ವೀಡಿಯೋ ಯಾಕೋ ಆಗಿರಲಿಲ್ಲ. ನೋಡಿ, ಇವಾಗ ನಾನು ನೆರಿಗೆ ಕೊಟ್ಟ ಆದ್ರ ಮೇಲೆ ಈ ರೀತಿ ಒಂದು ಲೇಸನ್ನು ಕೊಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಡಬಲ್ ಕಾಂಟ್ರಾಸ್ಟ್ ಕಲರ್ ಆದರೆ ಪಟ್ಟಿ ಥರ ರೆಡಿ ಮಾಡಿಕೊಂಡು ಲೇಸ್ ಕೊಡೋ ಜಾಗದಲ್ಲಿ ನಾವು ಬಟ್ಟೆದೇ ಪಟ್ಟಿನ ಕೊಡ್ಬೋದು. ಈ ರೀತಿ ಫುಲ್ಲು ಲೇಸನ್ನು ಅಟ್ಯಾಚ್ ಮಾಡಿ ಈಗ ಡೋರಿಯನ್ನು ಕೊಟ್ಟರೆ ಸಖತ್ತಾಗತ್ತೆ. ಈಗ ಮತ್ತೆ ಇನ್ನೂ ಒಂದು ಚಿಕ್ಕ ಕೆಲಸ ಇದೆ, ಮಣಿ ತಗೊಂಡು ಹಾಗೆ ಸೂಜಿ ದಾರದಲ್ಲಿ ಹೊಲಿಬೇಕಾಗತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ನೋಡಿ, ಈಗ ಸೂಜಿ ದಾರದಲ್ಲಿ ಒಂದೊಂದೇ ಚೂರು ಚೂರು ನೆರಿಗೆ ಇರುತ್ತಲ್ವ, ಅಲ್ಲಿಗೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಣಿನ ಅದರೊಳಗೆ ಹಾಕಿಬಿಟ್ಟು ಮತ್ತೆ ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಮಣಿನ ನೀವು ದೊಡ್ಡ ಮಣಿ, ಇನ್ನೂ ದೊಡ್ಡ ಮಣಿ ಬೇಡ, ಸಾಕು ಇಷ್ಟು ಕರೆಕ್ಟ್, ಇದು ಕರೆಕ್ಟಿದೆ ಮಣಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ನಾರ್ಮಲ್ ರೌಂಡ್ ನೆಕ್ಕಿಗೂ ಸಹಿತ ಮೊನ್ನೆ ಒಬ್ಬರಿಗೆ ಇದೇ ರೀತಿ ಡಿಸೈನ್ ಮಾಡಿಕೊಟ್ಟಿದ್ದೀವಿ. ಅದು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಅದೇ ರೀತಿ ನಾವು ಇದು ಬೋಟ್ ನೆಕ್ಕಿಗೂ ಸಹಿತ ಮಾಡಿದ್ವಿ. ಈ ಬ್ಲೌಸು ಸಹಿತ ಸಖತ್ತಾಗಿದೆ ಅಂತ ಹೇಳಿದ್ರು. ಒಂದೇ ಕಲರ್ ಅಂದರೆ ಪ್ಯಾಚ್ ವರ್ಕು ಡಿಸೈನ್ ಅಂದರೆ ಎರಡು ಕಲರ್ ಇದ್ದರೆ ಚೆನ್ನಾಗಾಗತ್ತೆ. ಇದು ಒಂದೇ ಕಲರ್ ಇತ್ತು, ಅದರಲ್ಲಿ ಡಿಸೈನ್ ಮಾಡಿ ಅಂದರು. ಮಾಡಿಕೊಡಲ್ಲ ಅಂದರೆ ಕಸ್ಟಮರ್ಗೂ ಬೇಜಾರಾಗತ್ತಲ್ವ, ಅದಕ್ಕೋಸ್ಕರ ಈ ರೀತಿ ಡಿಸೈನ್ ಮಾಡಿದ್ವಿ. ಮಣಿ ಪೋಣ್ಸೋಕ್ಕೆ ಒಂದು 5ರಿಂದ 10 ನಿಮಿಷ ತಗೊಳುತ್ತೆ ನೀಟಾಗಿ ಹಾಕಿದ್ರೆ. ಹಾಗೆ ಫ್ರೆಂಡ್ಸ್, ಈ ಬ್ಲೌಸ್ಗೆ ನಾನು ಎಷ್ಟು ಅಮೌಂಟ್ ತಗೊಳ್ತೀನಿ ಅಂದರೆ 350 ರೂಪಾಯಿ ತಗೊಳ್ತೀನಿ. ಯಾಕಂದರೆ ನೋಡಿ ಇಷ್ಟು ಕೆಲಸ ಇದೆ. ಬ್ಲೌಸು ಈಗ ಅರ್ಧ ಪರ್ಸೆಂಟ್ ಮುಗೀತು. ಹಾಗೆಯೇ ಪೂರ್ತಿ ಬ್ಲೌಸನ್ನು ಹೊಲಿದಿಟ್ಟು ನಾನು ವಿಡಿಯೋ ರೆಡಿ ಮಾಡಿದೆ. ಹೇಗೆ ಬಂದಿದೆ ಅಂತ ನೋಡಿ. ಹಾಗೆ ನೀವು ಎಷ್ಟು ತಗೊಳ್ತೀರಾ ನಿಮ್ಮೂರಲ್ಲಿ ಈ ಬ್ಲೌಸ್ಗೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಬ್ಲೌಸ್ ಪೂರ್ತಿ ಸ್ಟಿಚಿಂಗ್ ಆಗಿತ್ತು. ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಬೋಟ್ ನೆಕ್ಕು ಈ ರೀತಿ ಬಂದಿತ್ತು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಬ್ಲೌಸ್ಗೆ. ಹಾಗೆ ವೀಡಿಯೋಸನ್ನು ಪ್ರತಿದಿನ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. Okay friends, bye.